ನಮಸ್ಕಾರ ವೀಕ್ಷಕರೇ, ಜೆ ಬಿ ಎಂ ಟಿವಿಗೆ ಸ್ವಾಗತ. ನಾನು ವೀರೇಶ್ ಬಳಗೇರ್. ಯೂತ್ ಫೌಂಡೇಶನ್ ಹಾಗೂ ಅರಣ್ಯ ಇಲಾಖೆಯ ಸಹಯೋಗದಲ್ಲಿ ಪರಿಸರ ದಿನಾಚರಣೆಯ ಪ್ರಯುಕ್ತ ವನಮಹೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಈ ಒಂದು ಕಾರ್ಯಕ್ರಮದಲ್ಲಿ ಅಮರೇಶ್ವರ ಶ್ರೀಗಳು ಮಾತನಾಡಿ, ಮರಗಳಿಗೆ ಕೊಡಲಿ ಏಟು ಕೊಟ್ಟರೆ ನಮ್ಮ ಬದುಕಿಗೆ ಕೊಡಲಿ ಏಟು ಬಿದ್ದಂತೆ, ಆದ್ದರಿಂದ ಸಸಿಗಳನ್ನು ನಡೆಯುವ ನೆಡುವ ಮೂಲಕ ನಮ್ಮೆಲ್ಲರ ಜವಾಬ್ದಾರಿಯನ್ನು ಮೆರೆಯೋಣ ಎಂದು ಎಲ್ಲ ನೆರೆದಂಥ ಸಾರ್ವಜನಿಕರಿಗೆ ಕಿವಿಮಾತು ಹೇಳಿದರು. ಬನ್ನಿ ವೀಕ್ಷಿಸೋಣ. ಪ್ರಕೃತಿ ಸೌಂದರ್ಯಕ್ಕೆ ಕೊಡಲಿ ಪೆಟ್ಟು ನೀಡಿದರೆ ನಮ್ಮೆಲ್ಲರ ಬದುಕಿಗೂ ಕೊಡಲಿ ಏಟು ನೀಡಿದಂತಾಗುತ್ತದೆ. ಅದಕ್ಕಾಗಿ ನಾವೆಲ್ಲರೂ ಪರಿಸರ ಸಂರಕ್ಷಣೆಯ ಜೊತೆಗೆ ಸಸಿ ನೆಡುವ ಪಣ ತೊಡಬೇಕಿದೆ ಎಂದು ಕವಲಗುಡ್ಡ ಕವಲಗುಡ್ಡದ ಸಿದ್ಧಶ್ರೀ ಆಶ್ರಮದ ಅಮರೇಶ್ವರ ಮಹಾರಾಜರು ಕರೆ ನೀಡಿದರು. ತಾಲೂಕಿನ ಸಂಬರ್ಗಿ ಗ್ರಾಮದಲ್ಲಿ ಮಂಗಳವಾರ ಟೀಮ್ ಯೂತ್ ಫೌಂಡೇಶನ್ ಹಾಗೂ ಅರಣ್ಯ ಇಲಾಖೆ ಇವರ ಸಹಯೋಗದಲ್ಲಿ ಹಮ್ಮಿಕೊಂಡಿದ್ದ ವನಮಹೋತ್ಸವ ಕಾರ್ಯಕ್ರಮದಲ್ಲಿ ಸಂಘಮಿತ್ರ ಪ್ರೌಢಶಾಲೆಯ ಹಿರಿಯ ಕನ್ನಡಿಕ ಹಿರಿಯ ಕನ್ನಡ ಪ್ರಾಥಮಿಕ ಶಾಲೆಗಳಲ್ಲಿ ವನಮಹೋತ್ಸವ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದರು. ಗ್ರಾಮೀಣ ಪ್ರದೇಶದಲ್ಲಿ ಪರಿಸರ ಜಾಗೃತಿ ಕುರಿತು ಅರಿವು ಮೂಡಿಸುವ ಕಾರ್ಯಕ್ರಮವನ್ನು ಎಲ್ಲರೂ ಮಾಡಬೇಕಾಗಿದೆ ಎಂದರು. ಈ ನಿಟ್ಟಿನಲ್ಲಿ ಇಂದಿನ ಇಂದಿನ ಯುಗದಲ್ಲಿ ಯುವ ಪೀಳಿಗೆ ಆಸಕ್ತಿ ಬೆಳೆಸಿಕೊಂಡು ಗಿಡಗಳನ್ನು ಬೆಳೆಯುವ ಸಂಕಲ್ಪ ತೊಡಬೇಕಾಗಿದೆ ಎಂದು ತಿಳಿಸಿದರು. ಈ ದಿಶೆಯಲ್ಲಿ ಬದಲಾವಣೆ ಹೆಜ್ಜೆ ಹಾಕುತ್ತಿರುವ ಯೂತ್ ಫೌಂಡೇಶನ್ ಕಾರ್ಯಕ್ಕೆ ಶ್ಲಾಘನೆ ವ್ಯಕ್ತಪಡಿಸಿದರು. ಇಂದಿನ ದಿನಗಳಲ್ಲಿ ನಾವೆಲ್ಲರೂ ವಿಪರೀತವಾಗಿ ಏರಿಕೆಯಾಗುತ್ತಿರುವ ತಾಪಮಾನದ ಕುರಿತು ಗಂಭೀರವಾಗಿ ಚಿಂತನೆ ಮಾಡಬೇಕಿದೆ ಎಂದು ವಲಯ ಅರಣ್ಯಾಧಿಕಾರಿಗಳಾದ ಪ್ರಶಾಂತ್ ಗಾಣಗೇರ್ ಕಳವಳ ವ್ಯಕ್ತಪಡಿಸಿದರು. ಬಯಲು ಸೀಮೆಯ ಭಾಗದಲ್ಲಿ ಹೆಚ್ಚಾಗಿ ನಾವೆಲ್ಲರೂ ಗಿಡಗಳನ್ನು ನೆಡುವ ಮೂಲಕ ಅವುಗಳ ಪಾಲನೆ ಪೋಷಣೆ ಮಾಡಬೇಕಿರುವುದು ಎಲ್ಲರ ಜವಾಬ್ದಾರಿಯಾಗಿದೆ. ಹೆಚ್ಚಿನ ಸಂಖ್ಯೆಯಲ್ಲಿ ರೈತ ಬಾಂಧವರು ಸಸಿಗಳನ್ನು ತಮ್ಮ ಜಮೀನುಗಳಲ್ಲಿ ಬೆಳೆಸಿರಿ, ಪರಿಸರ ಬೆಳೆಸಬೇಕೆಂಬ ಮನವಿ ಮಾಡಿದರು. ಕಾರ್ಯಕ್ರಮದಲ್ಲಿ ಯೂತ್ ಫೌಂಡೇಶನ್ ವತಿಯಿಂದ ನೀಡುವ ಆದರ್ಶ ಗ್ರಾಮಸ್ಥ ಪ್ರಶಸ್ತಿಗೆ ಭಾಜನರಾದ ಗ್ರಾಮದ ಹಿರಿಯರಾದ ಮುರಳೀಧರ್ ದೇಶಪಾಂಡೆ ಅವರನ್ನು ಗಣ್ಯರು ಸನ್ಮಾನಿಸಿ ಗೌರವಿಸಿದರು. ಪರಿಸರ ದಿನಾಚರಣೆ ಪ್ರಯುಕ್ತ ಆಯೋಜಿಸಿದ ಪ್ರಬಂಧ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನ ಪಡೆದ ವಿದ್ಯಾರ್ಥಿಗಳಿಗೆ ಗಣ್ಯರು ಬಹುಮಾನ ವಿತರಿಸಿದರು. ಕಾರ್ಯಕ್ರಮದಲ್ಲಿ ಅರಣ್ಯಾಧಿಕಾರಿ ಶಿವಾಜಿ ಮುಂಜೆ ಸೇರಿದಂತೆ ಇಲಾಖೆಯ ಸಿಬ್ಬಂದಿಗಳು ಹಾಗೂ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ವಿನಾಯಕ್ ಬಾಗಡಿ, ಪಿಕೆಪಿಎಸ್ ಉಪಾಧ್ಯಕ್ಷ ಅಣ್ಣಾ ಸಾಹೇಬ್ ಮಿಸಾಳೆ, ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಮೀನಾಕ್ಷಿ ದಳವಾಯಿ ಸೇರಿದಂತೆ ಮುಖಂಡರಾದ ಅಬ್ದುಲ್ ಮುಲ್ಲಾ, ಮಲ್ಲಿಕಾರ್ಜುನ್ ದಳವಾಯಿ, ಪೋಪಟ್ ನೊರೋಟ್, ವಿಠ್ಠಲ್ ಗಸ್ತಿ, ಅಮೃತ ಮಿಸಾಳೆ ಹಾಗೂ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ, ಸಂಘಮಿತ್ರ ಪ್ರೌಢಶಾಲೆಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಉಪಸ್ಥಿತರಿದ್ದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ಗ್ರಾಮದ ಆರಾಧ್ಯ ದೇವತೆಯಲ್ಲಿ ಕೂಡ ನತಮಸ್ತಕನಾಗಿ ಇವತ್ತು ಸಂಬರ್ಗಿ ಗ್ರಾಮದಲ್ಲಿ ಯೂತ್ ಫೌಂಡೇಶನ್ ವತಿಯಿಂದ ಹಮ್ಮಿಕೊಂಡಿರತಕ್ಕಂಥ ವನಮಹೋತ್ಸವ ಮತ್ತು ಸಸಿ ನೆಡ್ತಕ್ಕಂಥ ಕಾರ್ಯಕ್ರಮದ ವೇದಿಕೆಯನ್ನು ಅಲಂಕರಿಸಿರ್ತಕ್ಕಂಥ ಈ ಭಾಗದ ಯುವ ನಾಯಕರು, ಹಿಂದಿನ ಜಿಲ್ಲಾ ಪಂಚಾಯತ್ ಸದಸ್ಯರು, ಅತ್ಯಂತ ಕ್ರಿಯಾಶೀಲ ನಾಯಕರಾಗಿರ್ತಕ್ಕಂಥ ವಿನಾಯಕ್ ಬಾಗಡೆ ಸರಲ್ಲಿ ತಮ್ಮ ವೃತ್ತಿಯಲ್ಲಿ ಬಂದು ಸಂಬಳಕ್ಕಾಗಿ ವೃತ್ತಿಯನ್ನು ಮಾಡದೆ ಸಿಕ್ಕಿರತಕ್ಕಂಥ ಸೇವೆಯನ್ನು ಭಗವಂತನ ಸೇವೆ ಅಂತಕ್ಕಂಥ ಆಲೋಚನೆ ಇಟ್ಕೊಂಡು ತಮ್ಮ ಕಾರ್ಯವನ್ನು ನಿರ್ವಹಿಸ್ತಕ್ಕಂಥ ಈ ಅತ್ಯಂತ ಕ್ರಿಯಾಶೀಲ ಅಧಿಕಾರಿಗಳಾಗಿರ್ತಕ್ಕಂಥ ಪ್ರಶಾಂತ್ ಸರಲ್ಲಿಯೂ, ಈ ಗ್ರಾಮದ ಪ್ರಥಮ ಪ್ರಜೆಯಾಗಿರ್ತಕ್ಕಂಥ ದಕ್ಷಿಣ ದಳವಾಯಿ ತಾಯಿಯವರಲ್ಲಿ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಅವರಿವರೆನ್ನದೇ ಎಲ್ಲ ಜನನಾಯಕರಲ್ಲಿ, ಕೂಡಿರ್ತಕ್ಕಂಥ ಎಲ್ಲ ಮುದ್ದು ಮಕ್ಕಳಲ್ಲಿ, ಎಲ್ಲ ಶಿಕ್ಷಕ ಗುರುಮಾತೆಯರಲ್ಲಿ, ಎಲ್ಲ ಗುರುಬಂಧುಗಳಲ್ಲಿ, ಅರಣ್ಯ ಇಲಾಖೆ ಎಲ್ಲ ಸಿಬ್ಬಂದಿ ವರ್ಗದಲ್ಲಿ ತಮಗೆಲ್ಲರಿಗೂ ಶರಣು ಶರಣಾರ್ಥಿಗಳು. ಕರೆದಾಗ ನಾಲ್ಕು ಮಂದಿ ಬಂದಿರ್ತಾರೆ. ನಮ್ಮ ದುರ್ದೈವ ಇದು. ರಾಜಕೀಯ ವ್ಯಕ್ತಿಗಳು ತಪ್ಪು ತಿಳ್ಕೊಬಾರ್ದು. ನಿಮ್ಗೆ ಅವ್ರದ್ದು ಸಂದೇಶ ಬತ್ತಂದ್ರ ಅವ್ರು ಕರೀಲಿ ಬಕ್ರ ಬೀಳಿ ಸಂದೇಶ ಗೊತ್ತಾಗಿತ್ತಾರೆ ಸಾಕು, ಎಡಬಿಡದೆ ಬೆನ್ನ ಓಡಿ ಬಿಡ್ತೀರಿ, ಹೌದಿಲ್ಲ? ಆದ್ರೆ ನಿಮ್ ಬದುಕನ್ನ ಕಟ್ಕೋರಿ, ನಿಜವಾಗಿರ್ತಕ್ಕಂಥ ಆ ಮರ ಬೆಳೆದ್ರೆ ನಿಮಗೆ ನೆರಳಾಗ್ತದೆ ಅಂತಕ್ಕಂಥ ಆಲೋಚನೆಯಿಂದ ಸರ್ಕಾರ ನಿಮ್ಮ ಮನೆ ಬಾಗಿಲಿಗೆ ಬಂದು ಕೂಗನ್ನ ಕೊಟ್ಟಾಗ ಪುಕ್ಕಟೆಯಾಗಿ ಇಟ್ಕೊಂಡಿದ್ರು ಕೂಡ ನಮ್ಮ ರೈತ ಬಂದವರು ಯಾರೂ ಪಾಲ್ಗೊಂಡಿಲ್ಲ ಇದ್ರೊಳಗೆ, ಯಾರೂ ಪಾಲ್ಗೊಂಡು. ಕರೆ ಕರೆ ಯೂತ್ ಫೌಂಡೇಶನ್ ನಿಮ್ಗೆ ಹೇಳ್ತನು, ಮೊದಲು ಗಿಡ ಹಚ್ತಕ್ಕಂಥ ಹೊಲದ ಮಾಲಕರು ಯಾರ್ದಾರ ಅವ್ರನ್ನ ಕರ್ಕೊಂಡು ಬರ್ರಿ. ಈ ಹುಡುಗರು ಗಿಡ ಹಚ್ಚಲಾಕತ್ರ ಏ ಗೇಣು ಭೂಮಿ ಬೀಳ್ತೈತೆ ಸುಮ್ಮನೆ ನಿನಗೇನು ಗೊತ್ತೈತಿ ಅಂತ ಅವ್ರು ಮೊದಲು ಬಿಡಿಸ್ತಾರೆ. ಇವತ್ತು ಬಹಳ ಜನ ಎಲ್ಲ ಇಲ್ಲಿ ಆಡುಗಳನ್ನು ಸಾಕೇರಿ, ಕುರಿಗಳನ್ನು ಸಾಕೇರಿ. ಮುಂಜಾನೆ ಎದ್ದು ದೊಡ್ಡದು ಕೊಯ್ತಾ ತಗೊಂಡು ಎಲ್ಲಿ ಹೋಗ್ತಾರ ಅವರು? ಎಲ್ಲಿ ಹೋಗ್ತಾರ್ರಿ? ಯಾರ ಗಿಡ ಕಡಿತಾರ್ರಿ? ರೋಡ್ ದಂಡಿಗಿರ್ತಕ್ಕಂಥ ಸರ್ಕಾರಿ ಆಸ್ತಿ ಗಿಡಗಳನ್ನ ಕಡಿತಾರ ಅವ್ರು. ಮತ್ತೆ ಯಾರ ಹೊಲದ ಗಿಡಗಳನ್ನ ಕಡಿಯಂಗಿಲ್ಲ. ತಮ್ಮ ಕುರಿಗಳ ತಮ್ಮ ಮರಿಗಳಿಗಾಗಿ ತಮ್ಮ ಹೊಲದಲ್ಲಿ ಒಂದ್ ಒಂದು ಏನೂ ಬೆಳೆಸೋದಿಲ್ಲ. ಮತ್ ಮರ ಪರಿಸರ ಉಳಿ ಅಂದ್ರೆ ಹೇಗೆ ಉಳಿತವ್ರಿ? ನಾವೆಲ್ಲ ಅದರ ಬದಲು ಚಿಂತನ ಮಾಡ್ಬೇಕು. ಅಕಸ್ಮಾತ್ ಭಾಳ ಜನ ಇವತ್ತೆಲ್ಲರೂ ಅವತ್ತಿನ ಕಾಲದೊಳಗೆ ಏನ್ ಮಾಡಿದ್ರು, ದೊಡ್ಡ ದೊಡ್ಡ ಬದುವನ್ನ ಹಾಕಿದ್ರು, ಬದುವಿಗೆ ಮರಗಳನ್ನ ಹಚ್ಚಿದ್ರು. ಇವತ್ತೇನ್ ಮಾಡ್ಯಾರ, ಆ ಬದುವನ್ನು ತೆಗ್ದಾರ, ಮರಗಳ ತೆಗ್ದಾರ. ಬಹುತೇಕ ಹೇಳಿದ್ರು ಸರ್ ನಮ್ದು ದಿಲ್ಲಿ ಒಳಗದ ಇದನ್ನ ಬಹಳ ಆಗ್ತದತ್ತ. ಬಹುತೇಕ ದಿಲ್ಲಿ ಒಳಗೆ ಎಲ್ಲಾ ಮಂತ್ರಿ ಮನ್ಯಾಗ ಸಹಿತ ನೀರ್ ಹೊಕ್ಕಾವ್. ಯಾಕೆ ಹೊಕ್ಕಾವ್ ಹೇಳ್ರಿ? ಎಲ್ಲಾ ಬಂದಾಗ್ಬಿಟ್ಟಾವ್ ನೀರ್ ಹೋಗು ಚರಂಡಿಗಳು.
ನಾ ಬಹುತೇಕ ಈಗ ಹತ್ತು ವರ್ಷ ಆತು ಹಳಿ ತಹಸೀಲ್ ಆಫೀಸ್ಗೆ ಹೋಗಿಲ್ಲ. ಇನ್ನ ಮೊನ್ನೆ ಒಂದ್ ಏನೋ ಅದೇನು ಲಿಂಕ್ ಮಾಡೋದೈತಿ, ನೀವು ಬರ್ರಿ ಅಂತ ಕರ್ಕೊಂಡು ಹೋಗಿರ್. ನಾನು ಒಳಗ ಆಫೀಸ್ ಐತಿ, ದಾಟಿ ಹೋಗ್ಬೇಕಾದ್ರೆ ಬಾಟ್ಲಿ, ತಂಬಾಕ, ಗುಟ್ಕ ಎಲ್ಲ ಅದ್ರಾಗ ತುಂಬ್ಯಾವ, ನೂರೆಂಟು ಹುಳಾನು ಅದ್ರಾಗ ತುಂಬ್ಯಾವ. ಅಲ್ಲಿ ಒಳಗ ಅಧಿಕಾರಿಗಳಿರ್ತಾರ, ಕಲ್ತವ್ರ ಅದಾರ. ಯಾರಿಗೆ ಹೇಳುದ್ರಿ? ಅದಕ್ಕ ಜಗತ್ ಸುದ್ದ ಮಾಡ್ಲಕ್ ಹೋಗ್ಬೇಡ್ರಿ. ನಿಮ್ ಮನಿ ಸುತ್ತಿರ್ತಕ್ಕಂತ ಇವತ್ತಿಲ್ಲೆಲ್ಲ ಬಾಟ್ಲಿ ತಂದಿಟ್ಟಿರಿ ನೀವು. ಈ ಬಾಟ್ಲಿ ತಂದಿಟ್ರೆ ನೀರ್ ಕುಡಿದ ಬಳಿಕ ಬಾಟ್ಲಿ ಏನ್ ಮಾಡ್ತೀರಿ? ಏನ್ ಮಾಡ್ತೀರಿ? ಜೋರ್ ಹೇಳ್ರಿ, ಏನ್ ಮಾಡ್ತೀರಿ? ಎಲ್ಲಿ ಹೋಗಿತೀರಿ? ಎಲ್ಲಿ ಹೋಗಿತೀರಿ? ಬೀದ್ಯಾಗಲ್ಲ, ಹೌದಿಲ್ಲ? ನಾವ್ ಆ ಪರಿಸರ ಎಷ್ಟು ಸ್ವಚ್ಛತಾ ಇಟ್ಕೊಳತ್ತೆ ಕಲ್ಪನೆ ಮಾಡಿ. ಈಗ ಹೆಣ್ಮಕ್ಳೆಲ್ಲ ಕಸ ಹೊಡಿತಾರ ಮುಂಜಾನೆ ಎದ್ದು ನಸಿಕಿನಾಗ, ತಮ್ಮ ಮನೆ ಮುಂದಿದ್ದ ಕಸ ಎಲ್ಲ ಹೊಡೆದು ಮತ್ತೊಬ್ಬರ ಅಂಗಳಾಗ ನುಗ್ಗಿಸಿ ಒಳಗೆ ಹೋಗ್ಬಿಡುದು. ಇದು ನಮ್ಮ ಸಂಸ್ಕೃತಿ. ಜಗತ್ತೇನ ಹಾಳಾಗದಕ್ರೆ ನಾವು ಸುಖಿಯಾಗಿರ್ಬೇಕು ಅಂತಕ್ಕಂಥ ಪರಿಕಲ್ಪನೆ ಬಂದ್ಬಿಟ್ಟಿದ್ವಿ ನಾವು. ಆಲೋಚನೆ ಮಾಡ್ತಕ್ಕಂಥದ್ದು. ಇವತ್ತು ಪುಣ್ಯಾತ್ಮರು ಕೋಟಿ ಕೋಟಿ ಹಣ, ಎರಡು ಕೋಟಿದ ಗುಡಿ ಕಟ್ಟಿದ್ರೆ, ಹತ್ತು ಕೋಟಿದ ಗುಡಿ ಕಟ್ಟಿದ್ರಿ ಅಂತ ಹೇಳ್ತಾರೆ. ಆದ್ರೆ ಒಂದ್ ಮಾತ ಹೇಳ್ತಾನ ಭಗವಂತ, ಹೇಳ್ತಾನ, ಗುಡಿ ಕಟ್ಟವ್ರು ನಾನು ಪ್ರೀತಿಸುವುದಿಲ್ಲ, ಗಿಡ ಹಚ್ಚವ್ರನ್ನ ನಾನು ಪ್ರೀತಿಸ್ತೇನೆ ಅಂತಕ್ಕಂಥ ಮಾತು ಹೇಳ್ತಾನಂತ ಭಗವಂತ. ಯಾಕೆ ಗಿಡಗಳನ್ನ ಹಚ್ಚೋನು ಪ್ರೀತಿ ಮಾಡ್ತಾನ ಅಂತ ಹೇಳ್ತಾನಂದ್ರ, ಗುಡಿ ಕಟ್ಟಿದಾಗ ಒಂದು ಗುಡಿ ಒಂದು ಒಂದು ಗಿಡದ ಕೆಳಗೆ ಕೂತ್ಕೊಂಡು ಅವನಿಗೆ ನೆರಳನ್ನು ಕೊಡ್ತದ ಮರ. ಅದಕ್ಕೆ ಭಗವಂತ ಹೇಳ್ತಾನ, ನಾನು ಗಿಡ ಹಚ್ಚವ್ರನ್ನ ಪ್ರೀತಿಸ್ತೇನೆ ಅಂತಕ್ಕಂಥ ಮಾತು ಹೇಳ್ತಾನ. ಗಿಡ ಹಚ್ಚೋ ಕೆಲಸ ನಾವು ಮಾಡ್ಬೇಕಲ್ಲ. ಈ ಯುವಕರು ಕುಡ್ಕೊಂಡು ಇವತ್ತು ಮಾಡ್ತಕ್ಕಂಥ ಯುವಕರ ಸಂಘ ಬಹಳ ಅದಾವ. ಮೊನ್ನೆ ಮುಗೀತಲ್ಲ ಎಲೆಕ್ಷನ್, ಅದಕ್ಕಿಂತ ಮೊದಲೇ ಮುಗ್ದೈತಿ. ಬಹುತೇಕ ಯುವಕರು ದಾರಿ ತಪ್ಪಿದ ಎಲೆಕ್ಷನ್ದವ್ರು ಬೆಣ್ಣ ಹತ್ತಿದ ಬಳಕ ಒಂದು ತಿಂಗಳು ಇವ್ರನ್ನ ತೊಂದ್ ತಿರುಗಾಡ್ತಾರ, ಸಂಜೆಗೆ ಧಾಬಾ ಕೂಟಕ್ಕೆ ಕಳಿಸ್ತಾರ, ಕಿಶಾಗ ನಾಲ್ಕು ರೊಕ್ಕ ಕೊಡ್ತಾರ, ಮತ್ತ ಪಾಕೆಟು ಕೊಡ್ತಾರ. ಅದು ತಿಂಗಳು ಮುಗಿದ ಬಳಿಕ ತಲೆ ಕೆಟ್ಟು ತಿರುಗ್ತೈತಿ, ಏನ್ ಮಾಡ್ಬೇಕು ಏನ್ ಮಾಡ್ಬೇಕಂತ. ಅಂತ ಯುವಕರು ಬಹಳ ನೋಡೇನಿ ನಾನು. ಸಾವ್ಕಾರ ನನ್ನ ಹಿಟ್ಟು ಹೊಟ್ಟದಾರ, ನಮ್ಮದೊಂದು ಹಿಂದೆ ಸಂಘ ಐತ್ರಿ, ಎಟ್ ಕೊಡ್ತೀರಿ ಅಂತೇಳಿ. ಆದರೆ ನೀವು ಎಲ್ಲಿವರೆಗೆ ಪುಣ್ಯಾತ್ಮರ ಜಾಗೃತ ಆಗೋದಿಲ್ಲ, ಅಟ್ಟ ದೇಶದ ಭವಿಷ್ಯವನ್ನು ಬರೀಲಿಕ್ಕೆ ಸಾಧ್ಯ ಇಲ್ಲ. ಕಲ್ಪನೆ ಇಟ್ಕೊಂಡು ತಲೆಯೊಳಗೆ ಇಟ್ಟವ್ರು ಎಲ್ಲ ಬರ್ತಾವ, ನಿಮಗೆ ಪುಕ್ಕಟ್ಟೆ ಕೊಡಾಕತ್ತಾರ, ಎಲ್ಲಿದು ಕೊಡಾಕತ್ಯಾರೋ ತೀರ್ ಯಾರು ವಿಚಾರ ಮಾಡಿರಿ? ಮತ್ ನೀವು ಬಂದು ನಮ್ಮ ಸರ್ಕಾರದಿರೋದು ಮಾತನಾಡ್ಬೇಡ್ರಿ ಅಂತೇಳಿ ಗದ್ದಲಕ್ಕೆ ಹೋಗಂಗಿಲ್ಲ. ಯಾರ ವಿಚಾರ ಮಾಡ್ರಿ. ಇವತ್ತು ಒಂದು ನೂರು ಕೋಟಿ ಎರಡ್ನೂರು ಕೋಟಿ ಹಣ ಖರ್ಚು ಮಾಡತ್ತಾರ ಎಲೆಕ್ಷನ್ದಾಗ ಆರಿಸಿ ಬರ್ಬೇಕಾರ. ಎಲ್ಲಿದು ಖರ್ಚು ಮಾಡ್ತಾನೆ, ಎಲ್ಲಿದು ತೆಗಿತಾನ ಅಂತಕ್ಕಂತ ಯಾರ ತಲೆಯೊಳಗೆ ಇಟ್ಕೊಂಡ್ರೇನು? ಅವ್ರು ಕೊಡೋ ತಕ ಇಲ್ಲಿ ಎದ್ದು ಬರಂಗಿಲ್ಲ ಆಫೀಸ್. ನನ್ನ ಬಾಕ್ಸ್ ಕೊಡ್ರಿ, ಬಾಟ್ಲಿ ಕೊಡ್ರಿ, ನೋಟ್ ಕೊಡ್ರಿ ಅಂತ ಹೇಳ್ರಿ ನೀವು. ವಿನಾಯಕಣ್ಣ, ನಾಳೆ ಮುಂದೆ ಬರ್ತಕ್ಕಂಥ ನಿಮ್ಮ ಜಿಲ್ಲಾ ಪಂಚಾಯತ್ ಎಲೆಕ್ಷನ್ ಒಳಗೆ ಅಕಸ್ಮಾತ್ ನೀವು ನಿಂತಿರಂದ್ರ ಒಂದು ಪೈಸೆ ತಗೊಳ್ಳಾರ್ದ ನಿಮ್ಗೆ ಓಟ್ ಹಾಕ್ತೀವಿ. ನಾಳೆ ನೀವು ಆರಿಸಿ ಬಂದ ಬಳಿಕ ಅಟ್ಟೇ ಪ್ರಾಮಾಣಿಕದಿಂದ ನಮ್ಮ ಗ್ರಾಮವನ್ನು ಉಜ್ವಲವಾಗ್ತಕ್ಕಂಥ ಕೆಲಸ ನೀವು ಮಾಡುತ್ತೆ. ಯಾರು ಹೇಳ್ತೀರೇನು? ಹೇಳ್ತೀರೇನು? ನೀವು ಪ್ರಜೆಗಳ ಶಾಣೆ ಆಗ್ಬೇಕು. ಪ್ರಜೆಗಳ ಶಾಣೆ ಆಗಲಿ ಅಂದ್ರೆ ದೇಶ ಉದ್ಧಾರ ಮಾಡ್ಲಿಕ್ಕೆ ಆಗುದಿಲ್ಲ.
ನಿಮ್ಮನ್ನೊಬ್ಬನ ಕೇಳಿಲ್ಲ ಅಂದ್ರೆ ಜಗತ್ತಿನಾಗ ಎಲ್ಲರೂ ತೊಗೊಳೋರು ಬೇಕಲ್ಲ. ನಾನು ಒಬ್ರದೇ ಹೇಳಕತ್ತಿಲ್ಲ, ಇಡೀ ಭಾರತ ದೇಶದ ಇತಿಹಾಸವನ್ನು ಬರೀತಕ್ಕಂಥ ಯುವಕರೆಲ್ಲ ಕೂತಿರ್ ನೀವು. ಅದಕ್ಕೆ ನಾವೆಲ್ಲ ಅರ್ಥ ಮಾಡ್ಕೋಬೇಕು. ಒಬ್ರು ಬಲ್ಲವ್ರು ಹೇಳಾರ, ಮರಳು ಮಾಡುವ ಮಂದಿನ ನಂಬುಕ್ಕಿಂತ ನೆರಳು ಕೊಡು ಮರ ನಂಬ್ರಿ, ಆ ಮರವನ್ನ ನೆಡ್ರಿ ಅಂತಕ್ಕಂಥ ಮಾತು ಹೇಳ್ತಾರೆ. ಮರಳು ಮಾಡ್ತಕ್ಕಂಥ ಮಂದಿ ನಂಬಲಕತ್ತೀರಿ ನೀವು. ಮರಳು ಮಾಡೋರು ನಿಮ್ಗೆ ಹಾನು ಮಾಡ್ತಾನೆ, ಭಾನು ಮಾಡ್ತಾನೆ, ಏನೇನೋ ಮಾಡ್ತಾನೆ ಅಂತಾರ. ಆದ ಬಳಕ್ರೆ ಅದಕ್ಕೆ ನಾವೆಲ್ಲ ಅರ್ಥ ಮಾಡ್ಕೋಬೇಕು, ಪರಿಸರ ಎಷ್ಟು ಮುಖ್ಯ ಐತಿ ಅಂತ ಕೇಳಿದ್ರೆ, ಗಿಡ ಎಷ್ಟು ಮುಖ್ಯ ಐತಿ ಅಂತ ಕೇಳಿದ್ರೆ ಪುಣ್ಯಾತ್ಮರೇ, ನಿಮಗೆ ಯಾರೇನು ಬಹುತೇಕ ನಿಮಗ ಹಣ, ನೀವು ಯಾರಿಗೆ ಉಪಕಾರ ಮಾಡಿದವರು ಉಪಕಾರ ಮಾಡ್ತಾರಲ್ಲ ಗೊತ್ತಿಲ್ಲ, ನೀವು ಉಪಕಾರ ಮಾಡಿದವರು ನಿಮಗೆ ಉಪಕಾರ ಮಾಡ್ತಾರ ಗೊತ್ತಿಲ್ಲ. ಗಿಡಕ್ಕೆ ಪುಣ್ಯಾತ್ಮರೇ ನೀರು ಹಾಕಿದೆ ಅಂದ್ರ ನಿನಗೆ ಧನ್ಯವಾದಗಳು ಹೇಳ್ತದ. ಗಿಡಕ್ಕೆ ನೀ ನೀರು ಹಾಕಿದೆ ಅಂದ್ರೆ ಹಣ್ಣನ್ನು ಕೊಡ್ತದ, ಗಿಡಕ್ಕೆ ನೀರು ಹಾಕಿದ್ರೆ ನಿನಗೆ ಹೂವನ್ನು ಕೊಡ್ತದ. ಆದರೆ ಗಿಡಕ್ಕೆ ನೀ ನೀರು ಹಾಕಲಿ ನಿನಗೆ ಶಾಪ ಏನು ಕೊಡುದಿಲ್ಲ. ಆದ್ರೆ ಮನುಷ್ಯ ಮಾತ್ರ ನಿನ್ನನ್ನ ಅವನತಿಗೆ ದುಡಿಲಿಕ್ಕೆ ಒಯ್ಲಿಕ್ಕೆ ಪ್ರಯತ್ನ ಮಾಡ್ತಾನೆ. ಮನುಷ್ಯ ಭಾಳ ಶಾಣೆ ಅಂತ ನಾವು ಹೇಳ್ತೀವಿ. ಅದಕ್ಕೆ ನಾವೆಲ್ಲ ಪರಮ ಪೂಜ್ಯ ಸಿದ್ದೇಶ್ವರಪ್ಪಗಳು ಏನು ಹೇಳಿದ್ರು ಅಂತ ಕೇಳಿದ್ರೆ, ನನ್ನನ್ನು ನೀವು ನೋಡ್ಬೇಕಾಗಿತ್ತು. ಅತ್ಯಂತ ಪರಿಸರ ಪ್ರೇಮಿಯವರು. ನನ್ನ ಗುಡಿ ಕಟ್ಟಬೇಡ ಅಂತ ಹೇಳಿದ್ರು, ಸ್ಮಾರಕ ಮಾಡಬೇಡ ಅಂತ ಹೇಳಿದ್ರು. ಏನ್ ಹೇಳಿದ್ರು? ನನ್ನನ್ನು ನೋಡ್ಬೇಕಾದ್ರೆ ಪುಸ್ತಕದಲ್ಲಿ ನೋಡ್ರಿ, ಮರಗಳಲ್ಲಿ ನೋಡ್ರಿ ಅಂತಕ್ಕಂಥ ಮಾತು ಹೇಳಿದ್ರು. ನೀವು ಒಂದ್ಸಲ ಆಶ್ರಮಕ್ಕೆ ಹೋಗಿ ಬಂದಿರಂದ್ರೆ ವಿಜಯಪುರಕ್ಕೆ, ಅವ್ರ ಪ್ರವಚನ ಹೇಳ್ತಕ್ಕಂಥ ಕಟ್ಟಿ ಮೇಲಿಂದ ಒಂದು ನೂರು ಫೂಟ್ ಇರ್ಬೇಕು, ಒಂದು ನೂರು ಫೂಟ್ ಒಂದು ಮರ ಪೊಂಗಿ ಬಂದದು. ಬಹುತೇಕ ನಮ್ಮಂಥವ್ರು ಯಾರಾದ್ರೂ ಅಡಚಣೆ ಯಾಕೆ ತಲೆಗೆ ಬಿಡ್ತೈತೆ ಹೇಳಿ ಕಡದ್ ಬಿಡ್ತಿದ್ವು. ಅದಕ್ಕೆ ಮತ್ತೆ ಸಿದ್ದೇಶ್ವರಪ್ಪ ಹೇಳಿದ್ರು, ಅದಕ್ಕೆ ಟೇಪ್ ಕೊಟ್ಟು ಬಿಡ್ರಿ, ಆ ಮರ ಕಡಿಬೇಡ್ರಿ. ಆ ಪ್ರಕೃತಿಯೊಳಗೆ ಎಂತ ತಾಕತ್ತೈತಿ ಅಂತಕ್ಕಂಥ ಆಲೋಚನೆ ಮಾಡ್ರಿ ಪುಣ್ಯಾತ್ಮರೇ. ಇದೇ ಹೂವ, ಇದೇ ಹೂವ ನಮ್ ಕೊರಳಿಗೆ ಬಂತ ನಮ್ಮನ್ನ ಶೃಂಗಾರ ಮಾಡ್ತದ. ಇದೇ ಹೂವ ದೇವರ ತಲೆ ಮೇಲೆ ಕೂತಿರೋ ದೇವರಿಗೆ ಶೃಂಗಾರ ಮಾಡ್ತದ. ಇದೇ ಪುಣ್ಯಾತ್ಮರೇ ಒಂದು ವಧುವರರ ದಂಪತಿಗಳಿಗೆ ಕೊರಳಿಗೆ ಬಂದಾಗ ಅವರಿಗೆ ಕೂಡ ಶೋಭೆ ಅಂತ ತರ್ತದ ಈ ಹೂವ. ಇದೆಲ್ಲರ ಹಿಮಾಲಯಕ್ಕೆ ಹೋಗಿ ತಪಸ್ಸರಿ ಮಾಡೈತೇನೋ, ಎಂದರು ಪಿತಾಂಬರ್ ಹುಟ್ಟೈತೇನೋ, ಮತ್ತೆ ಎಷ್ಟು ಪುಣ್ಯಾತ್ಮರೇ ಈ ಒಂದು ಪರಿಸರದಲ್ಲಿ ಎಂತ ತಾಕತ್ತಿರ್ಬೇಕಂತಕ್ಕಂಥ ನಾವೆಲ್ಲ ಆಲೋಚನೆ ಮಾಡಿ ಆಲೋಚನೆ ಮಾಡಿ. ಅದಕ್ಕೆ ದಯವಿಟ್ಟು ನಾವೆಲ್ಲ ಪುಣ್ಯಾತ್ಮರು ಇವತ್ತು ಯುವಕರಿಗೆ ನಾನೇನು ಅಭಿನಂದನೆ ಹೇಳಕ್ ಸಲ ಪ್ರಯತ್ನ ಮಾಡ್ತೇನೆ ಅಂತ ಕೇಳಿದ್ರ, ಯಾರ್ಯಾರೋ ಏನೇನೋ ಮಾಡ್ಲತ್ತಾರ, ಯೂತ್ ಫೌಂಡೇಶನ್ ಮಾಡ್ಕೊಂಡು ಏನೇನೋ ಮಾಡತ್ತಾರ. ಆದ್ರೆ ನಿಜವಾಗಿರ್ತಕ್ಕಂಥ ಇದು ಸಂಬರ್ಗಿ ಯೂತ್ ಫೌಂಡೇಶನ್ ಏನ್ ಮಾಡ್ಯಾರ ಕೇಳಿದ್ರ, ಪುಣ್ಯಾತ್ಮರೇ ಮಾನವನ ಜೀವ ನಾಡಿಯನ್ನ ಇವತ್ತು ನಿಮ್ಮೂರೊಳಗೆ ಊರಿರ್ತಕ್ಕಂಥ ಕೆಲಸ ಪುಣ್ಯಾತ್ಮರೇ. ಸಕಲ ಕುಲಕ್ಕೆ ಪರಿಸರ ಅಂತಕ್ಕ ಹಸಿರು ಉಸಿರಲ್ಲವೇ ಅಂತಕ್ಕಂಥ ಮಾತಾಡ. ಸಕಲ ಕುಲ, ಈ ಜಾತಿ ಯಾ ಜಾತಿ ಮತ ಪಂಥ ಮುಖ್ಯ ಅಲ್ಲ. ಆ ಇವತ್ತಿನ ದಿನಮಾನದೊಳಗೆ ಜಾತಿ ಜಾತಿಗಳ ಮಧ್ಯೆ ಜಗಳ ಉರಿಯಾಕತ್ತೈತಿ, ಭಾಷೆ ಭಾಷೆಗಳ ಮಧ್ಯೆ ಜಗಳ ಹತ್ತದ, ಬಟ್ಟೆ ಬಟ್ಟೆಗಳ ಮಧ್ಯದ ಉಡುಪುಗಳ ಮಧ್ಯದಲ್ಲಿ ಜಗಳ ಹತ್ತದ, ಒಬ್ರಿಗೊಬ್ರು ಸಮಾಧಾನ ಇಲ್ಲ, ಒಬ್ರಿಗೊಬ್ರು ಶಾಂತಿ ಇಲ್ಲ, ಹೊಟ್ಟೆ ಕಿಚ್ಚಾತ ಚಾಲು ಆಗ್ಬಿಟ್ಟದ. ಅಂತದ್ರ ಮಧ್ಯದಲ್ಲಿ ಮರದ ಕೆರಳುವ ಪುಣ್ಯಾತ್ಮರೇ ಒಂದು ತೆಂಗಿನ ಮರ ಬೆಳೆದದ, ಇನ್ನೊಂದು ಸಣ್ಣ ಮರ ಬೆಳೆದದ. ಸಿದ್ದೇಶ್ವರಪ್ಪ ಬರೀತಾರೆ, ತಳಗೆ ಟೊಮ್ಯಾಟೊ ಬಳ್ಳಿ ಹಬ್ಬ್ಯದ, ಒಂದು ತೆಂಗಿನ ಮರ ಹಬ್ಬ್ಯದ. ಮನುಷ್ಯ ಬಂದು ಹೇಳಿದಂತ ತೆಂಗಿನ ಮರ ಟೊಮ್ಯಾಟೊಗೆ ಹೇಳ್ತದ, ನೋಡೋದು ಎತ್ತ ಹೆಸರು ಬರ್ತದ, ನಿಂದು ನೋಡಿ ಇಷ್ಟೇ ಇದಿ.
ತೆಂಗಿನ ಮರ ತೋರ್ಸದತ್ತ ಟೊಮ್ಯಾಟೊ ಅದು ನೋಡಿ ಎಷ್ಟು ಎತ್ತರ ಬೆಳ್ದತ್ತೆ, ನೀ ನೋಡಿ ಇಷ್ಟೇ ಬುಡ್ಡದೈತೆ. ಅವಾಗ ಟೊಮೆಟೊ ಹೇಳ್ತಾ, ನಿಮ್ ನಿಮ್ಮೊಳಗೆ ಬೆಂಕಿ ಹಚ್ಚಿದಂಗ ನಮ್ಮೊಳಗೆ ಬೆಂಕಿ ಹಚ್ಚಲಕ್ ಹೋಗ್ಬೇಡ, ನಮ್ಮಷ್ಟಕ್ಕೆ ನಾನು ಬೆಳಕತ್ತೆ, ನನ್ನ ಶಕ್ತಿ ಇದ್ದಟ್ಟ ಅದರ ಶಕ್ತಿ ಇದ್ದಟ್ಟ ಅದು ಬೆಳ್ದತ್ತಿ, ಅದನ್ನ ನೋಡಿ ನಾನು ಖುಷಿ ಪಡ್ತೇನೆ, ನನ್ನ ನೋಡಿ ಅದು ಖುಷಿ ಪಡ್ತದ, ನಮ್ಮಲ್ಲಿ ಹಿಂಗ ಭಾವ ಐತಿ ಅಂತ ತಿಳ್ಕೊಂಡು ಹೇಳ್ತಾವ. ನಾವ್ಯಾರ ಹೇಳ್ತೀವಿ ಹಂಗ? ನಾವ್ಯಾರ ಹೇಳ್ತೀವಿ?